ಬಾಂಗ್ಲಾದೇಶದಲ್ಲಿ ಅಷ್ಟೊಂದು ಘಟನೆ ನಡೀತಾ ಇದ್ರೆ ಹ್ಯೂಮನ್ ರೈಟ್ಸ್ ಎಲ್ಲಿ ಸತ್ತೋಗಿದೆಯಾ? ಒಂದು ಐವತ್ತು ಜನ ಕಮ್ಯುನಿಸ್ಟ್ ಅವರು ಬಾಂಗ್ಲಾದೇಶದಲ್ಲಿ ಅಲ್ಲಿ ನರಮೇಧ ನಡೀತಾ ಇದೆ ಅಂತ ಒಂದು ಪ್ರತಿಭಟನೆ ಮಾಡಿದ್ರೆ ನಿಮ್ಮ ಯೋಗ್ಯತೆಯನ್ನು ನನ್ನ ಮೆಚ್ಕೊಳ್ತಿದ್ದೆ. ಈ ಬುದ್ಧಿಜೀವಿಗಳು ಕಣ್ಣೀರಾಕೋದೇ ಈ ದೇಶಕ್ಕೆ ಯಾರು ಬಾಂಬ್ ಇಡ್ತಾರೆ, ಈ ದೇಶಕ್ಕೆ ಯಾರು ದ್ರೋಹ ಮಾಡ್ತಾರೆ, ಅವರ ಪರವಾಗಿ ಮಾತಾಡೋದಕ್ಕೆ ಅವ್ರು ನಿಂತಿರ್ತಾರೆ. ಬಾಂಗ್ಲಾ ನಮ್ಮ ಕಣ್ಣ ಮುಂದೆ ಇರ್ತಕ್ಕಂಥ ಉದಾಹರಣೆ ಅಷ್ಟೇ. ಮತ್ತೆ ಕುರುಕ್ಷೇತ್ರವನ್ನು ನಾವು ನೋಡ್ತೀವಿ, ಆದ್ರೆ ಆ ಕುರುಕ್ಷೇತ್ರದಲ್ಲೂ ಧರ್ಮವೇ ಗೆಲ್ಲಬೇಕು. ನಾನು ಈ ಕಾರ್ಯಕ್ರಮಕ್ಕೆ ಬಂದಾಗ ಸುತ್ತಲೂ ಕಣ್ಣಾಡಿಸ್ತಿದ್ದೆ. ಯಾಕೆ ಕಣ್ಣಾಡಿಸ್ತಿದ್ದೆ ಅಂದ್ರೆ, ಎಲ್ಲಾದ್ರೂ ಹ್ಯೂಮನ್ ರೈಟ್ಸ್ ಕಮಿಷನ್ ಅವ್ರು ಬಂದಿದಾರಾ ಅಂತ. ಯಾಕಂದ್ರೆ ಈ ದೇಶದಲ್ಲಿ ಏನಾದ್ರೂ ಒಂದು ಸಣ್ಣ ಘಟನೆ ನಡೆದ್ರೆ ಹ್ಯೂಮನ್ ರೈಟ್ಸ್ ಕಮಿಷನ್ ಬರುತ್ತೆ. ಆದ್ರೆ ಬಾಂಗ್ಲಾದೇಶದಲ್ಲಿ ಅಷ್ಟೊಂದು ಘಟನೆ ನಡೀತಾ ಇದ್ರೆ ಹ್ಯೂಮನ್ ರೈಟ್ಸ್ ಎಲ್ಲಿ ಸತ್ತೋಗಿದೆಯಾ? ಸತ್ತೋಗಿದೆಯಾ?
ಸತ್ತೋಗಿದೆ.
ಪತ್ರಕರ್ತರನ್ನ ನಾನು ವಿನಂತಿ ಮಾಡ್ಕೊಳ್ತೀನಿ, ನೀವು ಪ್ರಶ್ನೆ ಮಾಡಿ ಹ್ಯೂಮನ್ ರೈಟ್ಸ್ ಕಮಿಷನ್ಗೆ. ತಾಕತ್ತಿದ್ರೆ ಒಂದು ಟೀಮ್ ಮಾಡಿಕೊಂಡು ಬಾಂಗ್ಲಾದೇಶಕ್ಕೆ ಹೋಗಿ. ಎರಡನೇ ವಿಷಯ, ಕಳೆದ ಎರಡು ತಿಂಗಳ ಹಿಂದೆ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಮೆರವಣಿಗೆ ನಡೆಯಿತು. ಇಸ್ರೇಲು ಯಾವುದೋ ದೇಶದಲ್ಲಿರ್ತಕ್ಕಂಥ ಇಸ್ರೇಲಿಗೆ ತೊಂದರೆ ಕೊಡ್ತಕ್ಕಂಥ, ಇಸ್ರೇಲಿಗೆ ಪ್ರಾಣಹಿಂಸೆ ಕೊಡ್ತಾ ಇರ್ತಕ್ಕಂಥ ಜನರನ್ನ ಹತ್ಯೆ ಮಾಡಿದ್ದಕ್ಕೆ ಬೆಂಗಳೂರಿನಲ್ಲಿ ಕಣ್ಣೀರು ಹಾಕೊಂಡು ಒಂದು ಮೆರವಣಿಗೆ ಮಾಡಿದ್ರು. ಇವತ್ತು ಈ ದೇಶದೇ ಜನ, ಈ ದೇಶದೇ ಒಂದು ಭಾಗ ಆಗಿದ್ದಂತ ಜನ ಬಾಂಗ್ಲಾದೇಶದ ಮೇಲೆ ನರಮೇಧ ನಡೀತಾ ಇದೆ, ಅಲ್ಲಿರ್ತಕ್ಕಂಥ ಹಿಂದೂಗಳ ಮೇಲೆ. ಈ ಕಣ್ಣೀರು ಹಾಕಿದ್ರಲ್ಲ, ಈ ಜನ ನಾಪತ್ತೆ ಆಗ್ಬಿಟ್ಟಿದ್ದಾರೆ. ಇವರಿಗೆ ಬುದ್ಧಿಜೀವಿ ಅಂತ ಹೇಳ್ತಾರೆ, ಇವರು ಬುದ್ಧಿಜೀವಿಗಳು ಅಂತ ಹೇಳ್ಕೊಳ್ತಾರೆ. ಎಲ್ರಿ ಹೋಯ್ತು ಬುದ್ಧಿಜೀವಿಗಳು? ಎಲ್ಲಿದ್ದಾರೆ? ಯಾರಾದರೂ ದುರ್ಬೀನ್ ಹಾಕೊಂಡು ಹುಡುಕ್ರಿ, ಅಪ್ಪಿ ತಪ್ಪಿ ಇಲ್ಲೆಲ್ಲಾದ್ರೂ ಬಂದಿದಾರಾ ಅಂತ. ಬಂಧುಗಳೇ, ಈ ಬುದ್ಧಿಜೀವಿಗಳು ಕಣ್ಣೀರ್ ಹಾಕೋದೇ ಈ ದೇಶಕ್ಕೆ ಯಾರು ಬಾಂಬ್ ಇಡ್ತಾರೆ, ಈ ದೇಶಕ್ಕೆ ಯಾರು ದ್ರೋಹ ಮಾಡ್ತಾರೆ, ಅವರ ಪರವಾಗಿ ಮಾತಾಡೋದಕ್ಕೆ ಅವ್ರು ನಿಂತಿರ್ತಾರೆ. ಇವರಿಗೆ ನಮ್ಮ ಸರ್ಕಾರ, ನಮ್ಮ ಅನೇಕ ವ್ಯಕ್ತಿಗಳು ಹೇಳೋದು ಬುದ್ಧಿಜೀವಿಗಳು. ಬುದ್ಧಿ ಏನು ಅಂತ ನೀವು ತಿಳ್ಕೊಳ್ಳಿ. ಮೂರನೇ ಸಂಗತಿ ತುಂಬ ದುಃಖ ಆಗತ್ತೆ ನನಗೆ. ಈ ನೆಲದ ಭಾಷೆ ಕನ್ನಡ. ಕನ್ನಡದ ಹೋರಾಟಕ್ಕೆ ಅನೇಕ ಸಂಘಟನೆಗಳಿದೆ. ಆ ಸಂಘಟನೆಗಳಲ್ಲಿ ನಾವೊಂದು ವಿನಂತಿ ಮಾಡ್ಕೊಳ್ತೀನಿ.
ಬಾಂಗ್ಲಾದೇಶದಲ್ಲಿ ಹಿಂದೂಗಳ ನರಮೇಧ ನಡೀತಾ ಇದೆ. ನಾಳೆ ನಮ್ಮ ದೇಶದಲ್ಲೂ ನಡೆಯುವಂಥ ಸನ್ನಿವೇಶ ಬಂದರೆ ಭಾಷೆ ಭಾಷೆ ಹೆಸರಿನಲ್ಲಿ ಜನರನ್ನ ತುಂಡು ಮಾಡಬೇಡಿ. ಕನ್ನಡ ಭಾಷೆ ಎಲ್ಲ ಭಾಷಿಕರನ್ನ ಪೋಷಿಸ್ತಕ್ಕಂಥ ಒಂದು ಪ್ರಥಮ ಭಾಷೆಯಾಗಿ ಆ ಕನ್ನಡದ ಪೋಷಕರಾಗಿ ನಾವೆಲ್ಲರೂ ಕೆಲಸ ಮಾಡಬೇಕು ಅಂತ ಎಲ್ಲ ಕನ್ನಡ ಸಂಘಟನೆಗಳನ್ನ ವಿನಂತಿ ಮಾಡಿಕೊಳ್ತೇನೆ. ಮೂರನೆಯದಾಗಿ ನಕ್ಸಲ್, ಅರ್ಬಲ್ ಅರ್ಬನ್ ನಕ್ಸಲ್ ಅಂತ ಹೇಳಿಕೊಂಡು ಕೆಲವು ತಿರುಗುತ್ತಾರೆ. ಅವರಿಗೆ ಯಾವುದೇ ಧರ್ಮ ಇಲ್ಲ, ಆದರೆ ಮಾನವೀಯತೆ ಬೇಕಲ್ರಿ. ನಮ್ಮ ಜೊತೆ ಸೇರೋದು ಬೇಡ, ಆದರೆ ಒಂದು ಐವತ್ತು ಜನ ಕಮ್ಯುನಿಸ್ಟ್ ಅವರು ಬಾಂಗ್ಲಾದೇಶದಲ್ಲಿ ಅಲ್ಲಿ ನರಮೇಧ ನಡೀತಾ ಇದೆ ಅಂತ ಒಂದು ಪ್ರತಿಭಟನೆ ಮಾಡಿದ್ರೆ ನಿಮ್ಮ ಯೋಗ್ಯತೆಯನ್ನು ನಾನು ಮೆಚ್ಕೊಳ್ತಿದ್ದೆ. ಯಾಕಂದ್ರೆ ಕಮ್ಯುನಿಸ್ಟ್ ಸಿದ್ಧಾಂತದ ಪ್ರಕಾರ ನೀವು ನಡ್ಕೊಳ್ತಿದ್ದೀರಿ ಅಂತ ಹೇಳ್ತಿದ್ದೆ. ಕಮ್ಯುನಿಸ್ಟ್ಗೂ ದ್ರೋಹ, ದೇಶಕ್ಕೂ ದ್ರೋಹ, ಧರ್ಮಕ್ಕೂ ದ್ರೋಹ, ಜನರಿಗೂ ದ್ರೋಹ ಮಾಡ್ತಕ್ಕಂಥ ನೀವು ಯಾರ ಹಂಗಿನಲ್ಲಿ ಕೆಲಸ ಮಾಡ್ತಿದ್ದೀರಿ ಅನ್ನೋ ಒಂದು ಪ್ರಶ್ನೆ ಹಾಕೊಳ್ಳಬೇಕು. ಬಾಂಗ್ಲಾದೇಶದಲ್ಲಿ ಈ ಘಟನೆ ನಡೀತಾ ಇದೆ, ಅದಕ್ಕೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂತ ಖಂಡಿತ ಯಾರು ಯೋಚನೆ ಮಾಡಬೇಡಿ. ಬಾಂಗ್ಲಾ ನಮ್ಮ ಕಣ್ಣ ಮುಂದೆ ಇರ್ತಕ್ಕಂಥ ಉದಾಹರಣೆ ಅಷ್ಟೇ. ಇವತ್ತು ಕೆನಡಿಯವರು ಬಂದಿದ್ದಾರೆ, ಅವ್ರನ್ನ ವಿನಂತಿ ಮಾಡ್ಕೊಳ್ತೀನಿ, ಕರ್ನಾಟಕದಲ್ಲಿ ಎಲ್ಲ ಪಾದ್ರಿಗಳು ಹಿಂದೂ ಸಂಘಟನೆ ಸಮಾಜದ ಜೊತೆಗೆ ಸೇರಬೇಕು. ಇಲ್ಲಿ ದುಷ್ಟ ಶಕ್ತಿಗಳು ತಾಂಡವಾಡೋದಕ್ಕೆ ಪ್ರಾರಂಭ ಮಾಡಿದೆ. ಎಲ್ಲ ಚರ್ಚಿನ ಪಾದ್ರಿಗಳು ಬೀದಿಗೆ ಇಳಿಬೇಕು. ಕೇರಳದಲ್ಲಿ ನಡೀತಾ ಇದೆ. ಆ ಕೇರಳದಲ್ಲಿ ಏನ್ ನಡೀತಾ ಇದೆ ಅಂತ ಅಲ್ಲಿರ್ತಕ್ಕಂಥ ಪಾದ್ರಿಗಳಿಗೆ ಅರ್ಥ ಆಗಿದೆ. ಕರ್ನಾಟಕದ ಪಾದ್ರಿಗಳು ಅರ್ಥ ಮಾಡಿಕೊಂಡು ಹಿಂದೂ ಸಮಾಜದ ಜೊತೆಗೆ ಸೇರಿ ದೇಶ ವಿರೋಧಿ ಶಕ್ತಿಗಳನ್ನ ಮಟ್ಟ ಹಾಕೋದ್ರಲ್ಲಿ ಬರಬೇಕು. ಕೇವಲ ಮತಾಂತರ ಮಾಡೋದ್ರ ಕಡೆ ಗಮನ ಕೊಡಬಾರದು. ನಾಲ್ಕನೇ ಸಂಗತಿ, ಇವತ್ತು ಅಮೆರಿಕದ ಅಧ್ಯಕ್ಷರಾಗಿ ಟ್ರಂಪ್ ಬರೋರಿದ್ದಾರೆ. ಚುನಾವಣೆಯಲ್ಲಿ ಗೆದ್ದಿರ್ಬೋದು, ಇನ್ನೂ ಆಗಿಲ್ಲ. ಟ್ರಂಪ್ ಬಂದ ತಕ್ಷಣ ಬಾಂಗ್ಲಾದೇಶಕ್ಕೆ ಎಲ್ಲೆಲ್ಲಿ ಏನೇನು ಫೆಸಿಲಿಟಿ ಇದೆ ಅದೆಲ್ಲವನ್ನ ಕಟ್ ಮಾಡಬೇಕು ಅಂತ ಈ ಸಭೆಯ ಮೂಲಕ ನಾ ಕೇಳ್ಕೊಳ್ತೇನೆ. ಇವತ್ತು ಇವತ್ತು ಲೋಕಸಭೆಯಲ್ಲಿ ಅಡಾನಿಯ ವಿರುದ್ಧ ಹೋರಾಟ ಮಾಡ್ತಾರೆ. ಇದು ಈ ಸಬ್ಜೆಕ್ಟ್ ಅಲ್ಲದೆ ಇರಬಹುದು, ಆದರೆ ಅಡಾನಿ ಬಾಂಗ್ಲಾದೇಶಕ್ಕೆ ಕೊಡ್ತಕ್ಕಂಥ ಕರೆಂಟ್ ಕಟ್ ಮಾಡಿದ್ರು.
ಆದ್ರೆ ಅಡಾನಿಯ ವಿರುದ್ಧ ಹೋರಾಟ ಮಾಡತಕ್ಕಂಥ ರಾಜಕಾರಣಿಗಳು ಬಾಂಗ್ಲಾದೇಶದ ವಿರುದ್ಧ ಒಂದು ಮಾತಾಡಕ್ ನಿಮಗೆ ಯೋಗ್ಯತೆ ಇಲ್ವಲ್ರಿ? ಹತ್ಯೆ ನಡೀತಾ ಇದೆ, ನಿಮ್ಮ ನರ ಸತ್ತೋಗಿದೆಯನ್ರಿ? ಈ ಸಭೆಯ ಮೂಲಕ ಕೇಳ್ಕೊಳ್ತೀನಿ, ನಾಳೆ ಹಿಂದೂ ಸಮಾಜ ಎದ್ದು ನಿಲ್ಲುತ್ತೆ, ಕೃಷ್ಣನ ರೂಪದಲ್ಲಿ ಎದ್ದು ನಿಲ್ಲುತ್ತೆ, ಅರ್ಜುನನ ರೂಪದಲ್ಲಿ ಎದ್ದು ನಿಲ್ಲುತ್ತೆ. ಮತ್ತೆ ಕುರುಕ್ಷೇತ್ರವನ್ನ ನಾವು ನೋಡ್ತೀವಿ. ಆದ್ರೆ ಆ ಕುರುಕ್ಷೇತ್ರದಲ್ಲೂ ಧರ್ಮವೇ ಗೆಲ್ಲಬೇಕು, ಆ ಕ್ಷೇತ್ರದಲ್ಲೂ ಧರ್ಮವೇ ಗೆಲ್ಲಬೇಕು. ಇದಾಗಬೇಕಾದ್ರೆ ಇದಾಗಬೇಕಾದ್ರೆ ನಾವು ಪ್ರತಿಯೊಬ್ಬರು ಕಟ್ಟರ್ ಹಿಂದೂವಾದಿ ಆಗಬೇಕು. ಈ ದೇಶದಲ್ಲಿ ಒಂದು ಚಳುವಳಿ ಶುರು ಮಾಡಿದ್ದಾರೆ. ಇಲ್ಲಿರೋರೆಲ್ಲ ಕೋಮುವಾದಿಗಳು. ಯಾರು ಯಾರ ಜೊತೆಗೋ ಕಾಂಪ್ರಮೈಸ್ ಮಾಡಿಕೊಂಡು, ಯಾರನ್ನೋ ಮದುವೆ ಹಾಕೊಂಡು ಎಲ್ಲ ಬೇರೆ ಬೇರೆ ದೇಶಗಳಿಗೆ ಜೊತೆಗೆ ವ್ಯವಹಾರ ಮಾಡೋರು ಅವ್ರು ನಿಜವಾದ ಹಿಂದೂ ಅಂತೆ, ನಾವೆಲ್ಲ ಕೋಮುವಾದಿಗಳಂತೆ. ಈ ಕೋಮುವಾದಿ ಹಿಂದೂ, ನಿಜವಾದ ಹಿಂದೂ, ಈ ವ್ಯತ್ಯಾಸ ಗೊತ್ತಾಗಬೇಕು. ನಾವು ಕಟ್ಟರ್ ಹಿಂದೂವಾದಿ ಆಗ್ಬೇಕು. ನಮ್ಮ ಮಕ್ಕಳನ್ನ ಕಟ್ಟರ್ ಹಿಂದೂವಾದಿಯಾಗಿ ಬೆಳೆಸಬೇಕು. ಹಿಂದೂವಾದಿ ಆದ್ರೆ ಯಾರಿಗೂ ಅಪಾಯ ಇಲ್ಲ, ಯಾರಿಗೂ ತೊಂದರೆ ಕೊಡೋದಿಲ್ಲ. ಅವನು ನೂರು ಜನಕ್ಕೆ ಊಟ ಆಗ್ತಕ್ಕಂಥ ಶಕ್ತಿ ಬರುತ್ತೆ ಅವನಿಗೆ. ಆದ್ರೆ ಹಿಂದೂ ಧರ್ಮ ಬಿಟ್ಟು ಬೇರೆ ಏನಾದರೂ ಆದರೆ ಬಾಂಗ್ಲಾದೇಶದ ಕತೆ, ಯಾರು ಅನ್ನ ಹಾಕಿದ್ರು ಅವರಿಗೆ ಕನ್ನ ಹಾಕ್ತಕ್ಕಂಥ ಕೆಲಸ ಬರೀ ಬಾಂಗ್ಲಾದೇಶ ಅಲ್ಲ, ನಮ್ಮ ದೇಶದಲ್ಲೂ ನಡೀತಾ ಇದೆ. ಇದರ ಬಗ್ಗೆ ಎಚ್ಚರ ವಹಿಸಬೇಕು. ಕೋಮುವಾದ ಯಾರು, ಹಿಂದೂವಾದಿ ಯಾರು ಅನ್ನೋದು ಅರ್ಥ ಆಗಬೇಕು. ಇಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆಯನ್ನು ಒಂದು ವಿನಂತಿ ಮಾಡ್ಕೊಳ್ತೀನಿ, ನಿಮ್ಮ ಇಲಾಖೆಯ ಮುಖಾಂತರ ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಬೆಂಗಳೂರಿನಲ್ಲಿ ಈ ತರ ಒಂದು ಪ್ರತಿಭಟನೆ ಆಗಿದೆ, ಪೊಲೀಸ್ ಇಲಾಖೆಯಿಂದ ಒಂದು ವಿನಂತಿ ಮಾಡಿ, ಬಾಂಗ್ಲಾದೇಶದಲ್ಲಿ ನಡೀತಾ ಇರುವಂತಹ ನರಮೇಧವನ್ನ ನಿಲ್ಲಿಸೋದಕ್ಕೆ ನೀವು ಹೋಗಬೇಕು ಅಂತ ಈ ಸಭೆಯ ಮೂಲಕ ಕೇಳಿದ್ದಾರೆ ಅಂತ. ಯಾಕಂದ್ರೆ ಇಂಟೆಲಿಜೆನ್ಸ್ ರಿಪೋರ್ಟ್ ಬೇರೆ ಬೇರೆ ಕೊಡ್ತಾ ಇರ್ತಾರೆ. ನಾನು ವಿನಂತಿ ಮಾಡ್ಕೊಳ್ತೀನಿ, ಇದು ಒಳ್ಳೆ ರಿಪೋರ್ಟ್ ರೀ. ನೀವು ಯಾವ ಧರ್ಮಕ್ಕೆ ಹುಟ್ಟಿದ್ದೀರಿ, ಯಾವ ದೇಶಕ್ಕೆ ಹುಟ್ಟಿದ್ದೀರಿ, ಆ ಧರ್ಮಕ್ಕೆ ತೊಂದರೆ ಆಗ್ತಾ ಇದೆ ಬಾಂಗ್ಲಾದೇಶದಲ್ಲಿ. ನಿಮ್ಮ ಕಾಕಿ ಡ್ರೆಸ್ ಸ್ವಲ್ಪ ಹೊತ್ತು ಮರ್ತು ಬಿಡಿ. ನಿಮ್ಮ ತಾಯಿ ಹುಟ್ಟಿಸಿರೋದ್ರಿಂದ ಆ ತಾಯಿಯ ಧರ್ಮವನ್ನು ಉಳಿಸೋದಕ್ಕೆ ಹ್ಯೂಮನ್ ರೈಟ್ಸ್ಗೆ ಒಂದು ಕರೆಯನ್ನ ಕೊಡಿ ಅಂತ ವಿನಂತಿ ಮಾಡ್ಕೊಳ್ತಾ, ಬಂಧುಗಳೇ, ನನಗೆ ಹೆಮ್ಮೆ ಅನಿಸುತ್ತೆ, ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರು ಹಿಂದೂಗಳು, ಆದರೆ ಒಗ್ಗಟ್ಟಿನಿಂದ ಹೋರಾಟ ಮಾಡ್ತಿದ್ದಾರೆ, ಏಟುಗಳನ್ನು ತಿಂತಾ ಇದ್ದಾರೆ, ಒದೆಗಳನ್ನು ತಿಂತಾ ಇದ್ದಾರೆ, ಹಿಂಸೆಗಳನ್ನು ಅನುಭವಿಸ್ತಾ ಇದ್ದಾರೆ, ಆದರೆ ಒಟ್ಟಿಗೆ ಇದ್ದಾರೆ. ಆ ಒಗ್ಗಟ್ಟಿಗೆ ನಮ್ಮೆಲ್ಲರ ಬೆಂಬಲ ಮತ್ತು ಶಕ್ತಿ ತುಂಬಬೇಕಾಗಿದೆ. ಅದಕ್ಕೆ ಎರಡೂ ಕೈಗಳನ್ನು ಎತ್ತಿ ನಾನು ಕೆಲವು ಘೋಷಣೆಗಳನ್ನು ಹೇಳ್ಕೊಡ್ತೀನಿ, ಘೋಷಣೆ ಮಾಡಬೇಕು ಅಂತ ವಿನಂತಿ ಮಾಡ್ಕೊಳ್ತೀನಿ.